ಓಂ ಶಾಂತಿ. ಒಬ್ಬ ಶಿಲ್ಪಿ ಒಂದು ಚೆನ್ನಾಗಿ ಮೂರ್ತಿ ಮಾಡಬೇಕು ಅಂತ ಇಚ್ಛೆ ಪಟ್ಟಿದ್ದ. ಅವನು ಅನೇಕ ಕಲ್ಲುಗಳನ್ನು ಹುಡುಕ್ತಾ ಹುಡುಕ್ತಾ ಗುಡ್ಡದ ಮೇಲೆ ಹೋಗ್ತಾ ಇರ್ತಾನೆ. ಕಲ್ಲಿನ ಗುಡ್ಡದ ಮೇಲೆ ಹೋಗ್ತಾ ಹೋಗ್ತಾ ಅನೇಕ ಕಲ್ಲುಗಳ ಮೇಲೆ ಒಂದು ದೃಷ್ಟಿ ಬೀಳ್ತದೆ. ಯಾವುದು ಚೆನ್ನಾಗಾಗ್ಬೋದು ಮೂರ್ತಿ ನೋಡೋಕ್ಕೆ. ಒಂದು ಕಲ್ಲಿನ ಹತ್ರ ಹೋಗ್ತಾನೆ, ಚೆನ್ನಾಗಿ ಅನ್ನಿಸ್ತದೆ, ಇದನ್ನು ನಾನೊಂದು ಒಳ್ಳೆ ಸುಂದರ ಮೂರ್ತಿ ಮಾಡಬಹುದು ಅಂತ ತನ್ನ ಸಾಮಗ್ರಿಗಳನ್ನು ತಗೋತಾನೆ, ಅದನ್ನು ಶುರು ಮಾಡ್ತಾನೆ ಸರಿಯಾಗಿಟ್ಕೊಂಡು. ಒಂದು ನಾಲ್ಕಾರು ಪೆಟ್ಟುಗಳನ್ನು ಕೊಡ್ತಾನೆ. ಆ ಮೂರ್ತಿಗೆ ಬೇಜಾರಾಗ್ಬಿಡ್ತದಂತೆ. ಇದು ಒಂದು ದೃಷ್ಟಾಂತ. ಅದು ಮನಸ್ಸಲ್ಲೇ ಅಂದ್ಕೊಳ್ತದಂತೆ, ಅಯ್ಯೋ ನಾನು ಇವನ ಕೈಗೆ ಯಾಕರೆ ಸಿಕ್ಕನಪ್ಪ, ಇವ್ರ ದೃಷ್ಟಿಗೆ ಯಾಕರೆ ಬಿದ್ದೆ ನಾನು, ಇವನು ನನಗೆ ಹೊಡಿತಾನೆ, ಪೆಟ್ಟು ಕೊಡ್ತಾನೆ, ನನಗೆ ಭಾಳ ನೋವಾಗ್ತದೆ, ಅದಕ್ಕೆ ನಾನು ಬೇಜಾರಾಗ್ತದೆ ಅಂತ ಅನ್ನಿಸ್ತಂತೆ. ಅಷ್ಟನಸರಲ್ಲಿ ಮೋ ಶಿಲ್ಪಿಗೂ ಅನ್ನಿಸ್ತಂತೆ, ಇದು ಯಾಕೋ ಕಲ್ಲು ಚೆನ್ನಾಗಿಲ್ಲ, ಇದನ್ನು ಬಿಟ್ಟು ಬಿಡೋಣ ಅಂತ. ಹಾಗೆ ಮುಂದೆ ಸಾಕ್ತಾ ಇರ್ತಾನೆ. ಇನ್ನೊಂದು ಕಲ್ಲು ನೋಡ್ತಾನೆ, ಇದು ಭಾಳ ಚೆನ್ನಾಗಿದೆ, ಇದನ್ನು ಮೂರ್ತಿ ಮಾಡ್ಬೋದು ಅಂತ. ಆ ಮೊದಲಿನ ಕಲ್ಲಿನಿಗಿಂತಲೂ ಇದಕ್ಕೆ ಇನ್ನೂ ಒಂದು ನಾಲ್ಕಾರು ಪೆಟ್ಟು ಜಾಸ್ತಿ ಹಾಕಿರ್ತಾನೆ. ಇನ್ನೇನು ಸ್ವಲ್ಪ ಆಕಾರ ತಗೊಳ್ಬೇಕು ಅನ್ನೋದರಲ್ಲಿ ಆ ಕಲ್ಲಿಗೂ ಅನ್ನಿಸ್ತದಂತೆ, ಅಯ್ಯೋ ನಾನು ಯಾಕಾದರೂ ಇವನ ದೃಷ್ಟಿಗೆ ಬಿದ್ದನಪ್ಪ, ಇನ್ನು ನನ್ನ ಗತಿ ಮುಗಿದು ಬಿಡ್ತು, ಇವನನ್ನು ಪೆಟ್ಟು ಕೊಟ್ಟು ಕೊಟ್ಟು ಹಿಂಸೆ ಮಾಡ್ತಾನೆ. ಆ ಸಂಕಲ್ಪ ಟಚ್ ಆಗ್ತಿದ್ದಂತೆ. ಇದು ಕಥೆ. ಅವನಿಗನಿಸ್ತದಂತೆ, ಇದು ಚೆನ್ನಾಗಿಲ್ಲ, ಇದು ಮೂರ್ತಿ ಮಾಡೋಕ್ಕೆ ಚೆನ್ನಾಗಿಲ್ಲ, ಇನ್ನೂ ಒಂದು ಒಳ್ಳೆ ಕಲ್ಲನ್ನು ಹುಡ್ಕೊಂಡು ಹೋಗೋಣ. ಸುಮಾರು ದೂರ ಹೋದ ಮೇಲೆ ಒಂದು ಕಲ್ಲು ನೋಡ್ತಾನೆ. ಮೊದಲಿನ ಎರಡು ಕಲ್ಲುಗಳಿಂತಲೂ ಅದು ಭಾಳ ಚೆನ್ನಾಗಿತ್ತು, ಅದರ ಮೂರ್ತಿ ಮಾಡಲಿಕ್ಕೂ ಯೋಗ್ಯ ಆಗಿತ್ತು ಅಂತ ಭಾಳ ಇನ್ನೂ ಹುಮ್ಮಸ್ಸಿನಿಂದ ಉತ್ಸಾಹದಿಂದ ಅವನು ಮೂರ್ತಿ ಮಾಡಲಿಕ್ಕೆ ಶುರು ಮಾಡ್ತಾನೆ. ಹಾಗೆ ಪೆಟ್ಟು ಕೊಡ್ತಾ ಇರ್ತಾನೆ. ಕಲ್ಲು ಭಾಳ ಚೆನ್ನಾಗಿರ್ತದೆ, ಆಕಾರ ಬರ್ತಾ ಇರ್ತದೆ, ಲಕ್ಷಣಗಳು ಬರ್ತಾ ಇರ್ತವೆ. ಆ ಕಲ್ಲು ಸಹ ಒಳಗಿಂದೊಳಗೆ ಬಹಳ ಖುಷಿ ಪಡ್ತಿತ್ತಂತೆ, ಇವತ್ತಿಗೆ ನನ್ನ ಜೀವನ ಸಾರ್ಥಕ ಆಯಿತು, ನಾನು ಹೀಗೇ ಕಲ್ಲಾಗಿ ಬಿದ್ದಿದ್ರೆ ಎಷ್ಟೋ ವರ್ಷಗಳವರೆಗೆ ಕಲ್ಲಾಗಿ ಬೀಳ್ತಿದ್ದೆ, ಇವತ್ತು ನನ್ನ ಜೀವನ ಧನ್ಯ ಆಯಿತು, ಸಾರ್ಥಕ ಆಯಿತು. ಇಂಥ ಒಬ್ಬ ಶಿಲ್ಪಿಯ ಕೈಗೆ ನಾನು ಸಿಕ್ಕಿದ್ದೀನಿ ಅಂದರೆ ಇವನನ್ನೊಂದು ಸುಂದರ ಮೂರ್ತಿ ಮಾಡ್ತಾನೆ, ಒಂದು ದೇವಸ್ಥಾನದಲ್ಲಿಡ್ತಾನೆ, ಸಾವಿರಾರು ಜನರು ಬಂದು ನಮಸ್ಕಾರ ಮಾಡ್ತಾರೆ, ಪೂಜೆ ಮಾಡ್ತಾರೆ, ಅರ್ಪಣೆ ಮಾಡ್ತಾರೆ. ನಾನು ಈ ಕಲ್ಲಾಗಿ ಹುಟ್ಟಿದ್ದಕ್ಕೂ ಸಾರ್ಥಕ ಆಯಿತು, ನಾನು ಕಲ್ಲೇ ನಾಳೆ ಮೂರ್ತಿಯಾಗ್ತೀನಿ, ಪೂಜನೀಯ ಆಗ್ತೀನಿ, ವಂದನೀಯ ಆಗ್ತೀನಿ ಅಂತ ಇನ್ನೂ ಹೆಚ್ಚಾಗಿ ತನ್ನನ್ನು ತಾನು ಆ ಶಿಲ್ಪಿಗೆ ಅರ್ಪಿಸ್ಕೊಂಡು ಅವನ ಪೆಟ್ಟುಗಳನ್ನು ಸಹಿಸ್ತಾ ಸಹಿಸ್ತಾ ಅವನಿಗೆ ಸಹಕಾರ ಕೊಡ್ತಾ ಕೊಡ್ತಾ ಒಂದು ದಿನ ಸುಂದರ ಮೂರ್ತಿಯಾಯಿತು. ಅದಕ್ಕೆ ಭಾಳ ಖುಷಿಯಾಯಿತು, ನನ್ನ ಜೀವನ ಸಾರ್ಥಕ ಆಯಿತು. ಆಮೇಲೆ ಒಂದು ದಿನ ಅದನ್ನು ಒಂದು ಭವ್ಯ ಮಂದಿರದಲ್ಲಿ ಪ್ರತಿಷ್ಠಾಪನೆ ಮಾಡಿದರು.
ದೊಡ್ಡ ದೊಡ್ಡ ಹಿರಿಯರು, ಮುಖ್ಯಮಂತ್ರಿಗಳು, ಅವರು ಇವರು, ಸಾಮಾನ್ಯ ಜನರು, ಭಕ್ತರು, ಸಾವಿರಾರು ಜನರ ಸಮ್ಮುಖದಲ್ಲಿ ಮೂರ್ತಿ ಪ್ರತಿಷ್ಠಾಪನೆ ಆಯಿತು. ಮೂರ್ತಿ ಪ್ರತಿಷ್ಠಾಪನೆ ಆದಾಗ ಅದಕ್ಕೆ ಭಾಳ ಸಂತೋಷ ಆಗ್ಬಿಡ್ತು. ಎಷ್ಟು ಜನ ಬರ್ತಾರೆ, ಪೂಜೆ ಮಾಡ್ತಾರೆ, ಹಾರ ಹಾಕ್ತಾರೆ, ಅವ್ರಿಗೆ ಬೇಡ್ಕೊಳ್ತಾರೆ, ಸಾಷ್ಟಾಂಗ ನಮಸ್ಕಾರ ಹಾಕ್ತಾರೆ. ಅಷ್ಟರಲ್ಲಿ ಇನ್ನೊಂದೆರಡು ಕಲ್ಲಿದ್ದವಲ್ಲ, ನಾಲ್ಕು ನಾಲ್ಕು ಪೆಟ್ಟು ತೊಗೊಂಡಿದ್ದವು, ಅವನು ಏನು ಮಾಡಿಬಿಟ್ಟಿದ್ರು, ಒಂದು ಹಾಸಗಲ್ಲು ಮಾಡಿದರು ದೇವಸ್ಥಾನದ ಮುಂದೆ. ಬರೋರು ಹೋಗೋರೆಲ್ಲ ಅದನ್ನು ತುಳಿದು ಅದಕ್ಕೊಂದು ಸ್ವಲ್ಪ ನಮಸ್ಕಾರ ಮಾಡಿ ಒಂಚೂರು ಅರಿಶಿನ ಕುಂಕುಮ ಹಚ್ಚಿ ಒಳಗೆ ಬರ್ತಿದ್ರು. ಇನ್ನೊಂದು ಕಲ್ಲು ಇನ್ನೂ ನಾಲ್ಕಾರು ಪೆಟ್ಟು ಚಲೋ ತೊಗೊಂಡಿತ್ತದು, ಅದನ್ನೊಂದು ಕಂಬ ಮಾಡಿದರು ಆ ದೇವಸ್ಥಾನದಲ್ಲಿ. ಈ ಮುಖ್ಯ ಮೂರ್ತಿಗೆ, ಪೂಜ್ಯ ಮೂರ್ತಿಗೆ ಗರ್ಭಗುಡಿಯಲ್ಲಿಟ್ಟಿದ್ದಕ್ಕೆಲ್ಲ ವಿಧಿವತ್ತಾಗಿ ಪೂಜೆ ಮಾಡ್ತಿದ್ರು, ಅರಿಶಿನ ಕುಂಕುಮ ಹಾಕ್ತಿದ್ರು, ಹೂವಿನ ಹಾರ ಹಾಕ್ತಿದ್ರು. ಎಲ್ಲ ಹಾಕಿದ ಮೇಲೆ ಆ ಅರಿಶಿನ ಕುಂಕುಮವನ್ನು ಆ ಕಂಬಕ್ಕೆ ಒರೆಸ್ತಿದ್ರು, ಎಣ್ಣೆ ತುಪ್ಪವನ್ನು ಒರೆಸ್ತಿದ್ರು. ಆಮೇಲೆ ಒಂಚೂರು ಕೈ ಮಾಡ್ತಿದ್ರು, ನಮಸ್ಕಾರ ಮಾಡ್ತಿದ್ರು. ಇಲ್ಲಿ ಮೂರು ಕಲ್ಲುಗಳು, ಮೂರು ಸ್ಥಿತಿಯ ಒಂದು ಸಂಕೇತ. ಮೊದಲನೇ ಕಲ್ಲು ಪೆಟ್ಟನ್ನು ಸಹಿಸಲಿಲ್ಲ, ಹಾಸುಗಲ್ಲಾಯಿತು. ಎರಡನೇ ಕಲ್ಲು ಸ್ವಲ್ಪ ಇನ್ನೊಂದು ಸ್ವಲ್ಪ ಜಾಸ್ತಿ ಪೆಟ್ಟನ್ನು ಅನುಭವಿಸ್ತು, ಅದು ಒಂದು ಕಂಬ ಆಗಿಬಿಡ್ತು. ಎರಡೂ ದೇವಸ್ಥಾನದಲ್ಲೇ ಇದ್ದಾವೆ, ಒಂದು ಹೊರಗಡೆ ಇದೆ ಎಂಟ್ರೆನ್ಸಿಗೆ, ಇನ್ನೊಂದು ದೇವಸ್ಥಾನದಲ್ಲೇ ಇದೆ. ಆದರೆ ಮೂರನೇ ಕಲ್ಲು ಯಾವುದು ತನ್ನನ್ನು ಸಮರ್ಪಿಸ್ಕೊಂಡಿತ್ತು ಭಾಳಷ್ಟು ಪೆಟ್ಟುಗಳನ್ನು. ಈ ಶಿಲ್ಪಿಯಾದವರು ಬರೀ ದೊಡ್ಡ ಪೆಟ್ಟಷ್ಟೇ ಕೊಡಲ್ಲ, ಮುಖ ಮೂರ್ತಿದು ಮಾಡಬೇಕಂದ್ರೆ ಎಲ್ಲ ಇಂದ್ರಿಯಗಳನ್ನು, ಕಣ್ಣು ಇವೆಲ್ಲ ಮಾಡಬೇಕಂದ್ರೆ ಭಾಳ ಸೂಕ್ಷ್ಮ ಕೆತ್ತನೆ ಮಾಡಿರ್ತಾರೆ. ಆ ಮೂರ್ತಿಯ ಮುಖದಲ್ಲಿ ಏಕದಮ್ ಆ ಕಳೆ ಬರಬೇಕು, ದಿವ್ಯ ಕಳೆ ಬರಬೇಕು, ತೇಜಸ್ಸು ಬರಬೇಕು, ಕಾಂತಿ ಬರಬೇಕು, ಹಂಗೆ ಅದನ್ನು ಕೆತ್ತಿರ್ತಾರೆ. ಅದೆಲ್ಲವನ್ನು ಸಹಿಸ್ಕೊಂಡು ಇವತ್ತೊಂದದು ಸುಂದರ ಮೂರ್ತಿನೂ ಹೌದು, ಭವ್ಯ ಮೂರ್ತಿನೂ ಹೌದು, ಪೂಜ್ಯ ಮೂರ್ತಿನೂ ಹೌದು. ಸಾಕ್ಷಾತ್ ಎಲ್ಲರೂ ಸಹ ಆ ಮೂರ್ತಿಗೆ ಸಾಷ್ಟಾಂಗ ನಮಸ್ಕಾರ ಹಾಕ್ತಾರೆ, ಅದರ ಹತ್ರ ನಿಂತು ಬೇಡಿಕೊಳ್ತಾರೆ. ಇದೆಲ್ಲ ಬಂದದ್ದು ಆ ಕಲ್ಲಿಗೆ ಒಂದು ಸಹನ ಶಕ್ತಿಯಿಂದ. ಮನುಷ್ಯನಲ್ಲಿ ಸಹನೆ, ತಾಳ್ಮೆ ಇದ್ದರೆ ಅವನು ಎಷ್ಟು ಬೇಕಾದಷ್ಟು ಮೇಲೆತ್ತರಕ್ಕೆ ಹೋಗಬಲ್ಲ ಅನ್ನೋದಕ್ಕೆ ಇದೊಂದು ಜೀವನದ ಪಾಠ. ಆದರೆ ಇವತ್ತು ನಾವು ನೋಡ್ತಾ ಇದ್ದೀವಿ, ಇವತ್ತಿನ ಜನರಲ್ಲಿ ಸಹನೆಯ ಕೊರತೆ ಇದೆ. ಸಹನೆ ಗುಣನೂ ಹೌದು, ಸಹನೆ ಶಕ್ತಿನೂ ಹೌದು. ಒಂದೊಂದು ಮಾತನ್ನು ಸಹಿಸೋಕ್ಕಾಗೋದಿಲ್ಲ, ಒಂದೊಂದು ಸಮಸ್ಯೆನ ಎದುರಿಸ್ಲಿಕ್ಕಾಗೋದಿಲ್ಲ, ಒಂದೊಂದು ಪರಿಸ್ಥಿತಿಯನ್ನು ಎದುರಿಸ್ಲಿಕ್ಕಾಗೋದಿಲ್ಲ. ಅದನ್ನು ನಾವು ನೀವು ಇವತ್ತು ನೋಡ್ತಾ ಇದ್ದೀವಿ. ಅನೇಕ ಅನಾಹುತಗಳಾಗ್ತವೆ, ಮನೆ ಮನೆಯಲ್ಲಿ ಜಗಳಗಳಾಗ್ತವೆ. ವೈಯಕ್ತಿಕ ಜೀವನದಲ್ಲಿ ನೊಂದಾಗ ಬೆಂದಾಗ ಸ್ವಲ್ಪ ಧೈರ್ಯದಿಂದ ಮುಂದಡಿ ಇಟ್ಟರೆ ಒಂದು ಸುಂದರ ಭವಿಷ್ಯವನ್ನೇ ಕಾಣಂಥವರು ಅಲ್ಪ ಆಯುಸ್ಸಿನಲ್ಲಿ ಸಣ್ಣ ಒಂದು ಕಾರಣಕ್ಕೆ ತಮ್ಮ ಜೀವನವನ್ನೇ ಕೊನೆಗಾಣಿಸಿಬಿಡ್ತಾರೆ. ಬರುವಂಥ ದುಃಖ ಸಹನೆ ಮಾಡಲಿಕ್ಕಾಗಲ್ಲ, ಕಷ್ಟ ಸಹನೆ ಮಾಡಲಿಕ್ಕಾಗಲ್ಲ, ರೋಗ ರುಜಿನಗಳು ಬಂದರೆ ಸಹನೆ ಮಾಡಲಿಕ್ಕಾಗಲ್ಲ, ಇನ್ನೊಬ್ಬರ ಜೊತೆ ವ್ಯವಹಾರವನ್ನು ಮಾಡುವಾಗ ಒಂದು ಮಾತನ್ನು ಸಹಿಸೋಕ್ಕಾಗಲ್ಲ. ಇವತ್ತು ವಿದ್ಯಾರ್ಥಿಗಳಲ್ಲಿಯೂ ಸಹ ಕೇಳುವಂಥ ಸಹನೆ ಇಲ್ಲ. ಒಂದು ಬಿಟ್ಟು ಎರಡು ಮಾತು ಹೇಳಿಬಿಟ್ರೆ ಸಾಕು ನಿಮ್ಮ ಉಪದೇಶ ಅಂತಾರೆ, ನಮಗಾಗಲ್ಲ ಅಂತಾರೆ. ಅಷ್ಟು ಆತ್ಮ ಮನಸ್ಸು ದುರ್ಬಲ ಆಗಿಬಿಟ್ಟಿದೆ, ಓವರ್ ಸೆನ್ಸಿಟಿವ್ ಆಗಿಬಿಟ್ಟಿದೆ. ಒಂದು ಗಾದೆ ಮಾತು ಹೇಳ್ತಾರೆ, ಭಾಳಷ್ಟು ನಮಗೆ ಸೂಕ್ಷ್ಮ ಪ್ರಕೃತಿ ಇದ್ದರೆ ನಾವು ಧೂಪ ತಗೊಂಡ್ರೆ ಉಷ್ಣ ಆಗ್ತದೆ, ತೀರ್ಥ ತಗೊಂಡ್ರೆ ತಂಪಾಗ್ತದೆ. ಹಂಗಿವತ್ತು ಮಕ್ಕಳಿಂದ ಹಿಡಿದು ವೃದ್ಧರವರೆಗೆ, ಹಿರಿಯರವರೆಗೆ ಎಲ್ಲರಿಗೂ ಸಹ ಈ ಸಹನೆಯ ಕೊರತೆ ಇದೆ. ಆ ಸಹನೆ ನಮಗೆ ಬರಬೇಕು ಅಂದರೆ ನಮಗೆ ಜ್ಞಾನ ಬೇಕು, ಆತ್ಮಜ್ಞಾನ ಬೇಕು, ಪರಿಸ್ಥಿತಿ ಬಗ್ಗೆ ಅರಿವಿರಬೇಕು. ಅಥವಾ ಜೀವನ ಅಂದರೆ ಏನು? ಸುಖದ ಸುಪ್ಪತ್ತಿಕೆ ಅಲ್ಲ, ಹೂವಿನ ಹಾಸಿಗೆ ಅಲ್ಲ. ಅಥವಾ ಅಲ್ಲಿ ನಮ್ಗೆ ಆವಾಗ ಆವಾಗ ಮುಳ್ಳುಗಳು ಚುಸ್ತಿರ್ತವೆ, ಅದನ್ನು ದಾಟ್ಕೊಂಡು ನಾವು ಹೋಗಬೇಕು. ಹಾಗೆ ಒಂದು ಪ್ರಯಾಣ ಮಾಡುವಾಗ ದಾರಿ ಮಧ್ಯದಲ್ಲಿ ಎಡರು ತೊಡರುಗಳು ಬರ್ತವೆ, ನಮಗೆ ಹತ್ತುವಂಥ ಗುಡ್ಡನೂ ಬರ್ಬೋದು, ಕೆಳಗಿಳಿಯುವಂಥ ತಗ್ಗನೂ ಬರ್ಬೋದು. ಇವು ಜೀವನದಲ್ಲಿ ಬರುವಂಥ ಏರುಪೇರುಗಳು ಅಂತ ಹೇಳ್ತೀವಿ. ಅವನ್ನೆಲ್ಲ ಸಾಧಿಸ್ಕೊಂಡು ನಾವೊಂದು ಗುರಿಯನ್ನು ತಲುಪಬೇಕಾಗ್ತದೆ. ಹಾಗೆ ಈ ಜೀವನ, ಮನುಷ್ಯನ ಜೀವನ ಅತಿ ಶ್ರೇಷ್ಠವಾದಂಥ ಜೀವನ. ಕೇವಲ ನಾವು ಇದನ್ನು ಕಷ್ಟ ನೊಂದ್ಕೊಂಡು ದುಃಖ ಪಟ್ಕೊಂಡು ಒಂದಿನ ಮುಗಿದೋಯ್ತು ಅನ್ನುವಂಥ ಜೀವನ ಇದು ಅಲ್ಲ. ಇದು ಸಾರ್ಥಕ ಜೀವನ ಆಗಬೇಕು, ಶ್ರೇಷ್ಠ ಜೀವನ ಆಗಬೇಕು. ಅಂದರೆ ನಮ್ಮ ಜೀವನದಲ್ಲಿ ಒಂದು ವಿದ್ಯಾರ್ಜನೆ ಮಾಡೋದಿರ್ಬೋದು, ಒಂದು ಕುಟುಂಬದ ಕೆಲಸ ಮಾಡೋದಿರ್ಬೋದು, ಒಂದು ನೌಕರಿ ಮಾಡೋದಿರ್ಬೋದು, ಒಂದು ಸೇವೆ ಮಾಡೋದಿರ್ಬೋದು, ಇದಕ್ಕೆಲ್ಲನೂ ನಮಗೆ ಅಡಿಪಾಯ ಸಹನೆ, ತಾಳ್ಮೆ. ಅದಕ್ಕೆ ಹೇಳ್ತಾರೆ ತಾಳಿದವನು ಬಾಳಿಯನು ಅಂಥೇಳಿ. ಆ ಒಂದು ಶಕ್ತಿಯನ್ನು ನಾವು ಪಡ್ಕೊಂಡ್ರೆ ಜೀವನದ ಪ್ರತಿ ಹಂತದಲ್ಲಿ, ಅದು ಒಂದು ಸಣ್ಣದಿರ್ಬೋದು, ದೊಡ್ಡದಿರ್ಬೋದು, ಬಸ್ಸಿನ ಪ್ರಯಾಣ ಇರ್ಬೋದು, ಇಬ್ಬರ ಜೊತೆ ಸೇರಿ ಸೇವೆ ಮಾಡೋದಿರ್ಬೋದು, ಕೆಲಸ ಮಾಡ್ಬೋದು, ಯಾವುದನ್ನೇ ಇರಲಿ, ಆ ಸಹನೆ ನಮಗೆ ಒಂದು ಆಭರಣ ಆಗಿ, ಒಂದು ಶಕ್ತಿಯಾಗಿ, ನಮಗೊಂದು ಸಾಧನ ಆಗಿ ನಮ್ಮ ಯಶಸ್ಸಿಗೆ ಕಾರಣ ಆಗ್ತದೆ. ಅದಕ್ಕೆ ಜೀವನದಲ್ಲಿ ಸಹನೆಯಿಂದ ಸಹನಶೀಲರಾಗಿ ಜೀವನವನ್ನು ಮಾಡೋಣ. ತಮಗೆಲ್ಲರಿಗೂ ವಂದನೆಗಳು. ಓಂ.